ಹಾಯ್, ಹಲೋ, ತಮಗೆಲ್ಲರಿಗೂ ಮೊದಲನೆಯದಾಗಿ ಶುಭ ಸಂಜೆಯನ್ನು ತಿಳಿಸುತ್ತಾ ಈ ಒಂದು SPRADHA PAVITRA YouTube ಕ್ಲಾಸ್ಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಬನ್ನಿ ನನ್ನ ಪ್ರೀತಿಯ ಸ್ಪರ್ಧಾರ್ಥಿಗಳೇ, ಈ ಸಮಯದಲ್ಲಿ ನಾವು HSTR, PSTR, ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ GPSTR, ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪಾಠಗಳನ್ನ ನೋಡಿಕೊಳ್ಳೋಣ. ನಾವು ಮೊನ್ನೆಯ ದಿನ ಉತ್ತರ ಭಾರತದ ರಾಜ್ಯ ಮನೆತನದ ಮುಂದುವರಿದ ಭಾಗವನ್ನು ನೋಡಿಕೊಂಡೆವು. ಹಾಗಾದರೆ ಇವತ್ತಿನ ದಿನ ಅದೇ ಮುಂದುವರಿದ ಭಾಗ ವರ್ಧನರ ಮನೆತನದ ಬಗ್ಗೆ ನಾವೇನು ಮಾಡಪ್ಪ ಅಂದ್ರೆ ಇವತ್ತಿನ ದಿನ ನೋಡಿಕೊಳ್ಳೋಣ. ನೋಡ್ರಿ, ಹಾಗಾದರೆ ವರ್ಧನರು ಅಂದ್ರೆ ಗುಪ್ತ ಸಾಮ್ರಾಜ್ಯದ ಅವನತಿಯ ನಂತರ ಉತ್ತರ ಭಾರತದಲ್ಲಿ ಅನೇಕ ಸ್ವತಂತ್ರವಾಗಿರ್ತಕ್ಕಂತಹ ರಾಜ್ಯವಂಶಗಳು ಹುಟ್ಟಿಕೊಂಡವು. ಹಾಗಾದ್ರೆ ಪುಷ್ಯಭೂತಿ ವಂಶವು ಅವುಗಳಲ್ಲಿ ಪ್ರಮುಖವಾಗಿತ್ತು. ಈ ವಂಶವನ್ನು ಆಳಿದ ರಾಜರುಗಳಲ್ಲಿ ಪ್ರಭಾಕರ ವರ್ಧನ, ರಾಜ್ಯವರ್ಧನ, ಹರ್ಷವರ್ಧನ ಪ್ರಖ್ಯಾತರಾಗಿದ್ದರು. ಹಾಗಾದ್ರೆ ಹರ್ಷವರ್ಧನನ ಬಗ್ಗೆ ನಾವು ಈ ಸಮಯದಲ್ಲಿ ನೋಡಿಕೊಳ್ಳೋಣ. ಅದಕ್ಕಿಂತ ಮುಂಚೆ ಈ ವರ್ಧನರ ಸಾಮ್ರಾಜ್ಯದ ಸ್ಥಾಪಕ ಯಾರಂದಾಗ ಪುಷ್ಯಭೂತಿ ಆಗಿದ್ದ. ಹಾಗಾದರೆ ಪುಷ್ಯಭೂತಿಯ ನಂತರ ಪ್ರಭಾಕರ ವರ್ಧನ, ಹೆಂಡತಿಯಾಗಿರ್ತಕ್ಕಂತಹ ಯಶೋಮತಿ, ಅವರ ಮಕ್ಕಳು ರಾಜ್ಯವರ್ಧನ, ಹರ್ಷವರ್ಧನ ಮತ್ತು ರಾಜಶ್ರೀ ಅಂತಕ್ಕಂಥ ಮಕ್ಕಳಿರ್ತಾವೆ. ಈ ಸಮಯದಲ್ಲಿ ಪ್ರಭಾಕರ ವರ್ಧನ ಮರಣವನ್ನು ಹೊಂದಿದ ನಂತರ ಆ ಹೆಂಡತಿಯಾಗಿರ್ತಕ್ಕಂಥ ಪ್ರಭಾಕರ ವರ್ಧನ ಹೆಂಡತಿಯಾಗಿರ್ತಕ್ಕಂಥ ಯಶೋಮತಿ ಅವಳು ಸಹ ಏನು ಮಾಡ್ತಾಳಪ್ಪ ಅಂದ್ರೆ ಈ ಸಮಯದಲ್ಲಿ ಮರಣವನ್ನು ಹೊಂದ್ತಾಳ. ಮರಣವನ್ನು ಹೊಂದೋದಂದ್ರೆ ಸತಿ ಪದ್ಧತಿ ಆಚರಣೆಯಲ್ಲಿ ಇದ್ದಿರ್ತಕ್ಕಂಥ ಒಂದು ರಾಜ್ಯ ಮನೆತನ ಅಂದ್ರೆ ಅದ ಯಾವ ರಾಜ ಮನೆತನ? ಅದು ವರ್ಧನ ರಾಜಮನೆತನ ಅಂತೇಳಿ ನಾವು ನೋಡ್ತಾ ಇದ್ದೇವೆ. ಪ್ರಶ್ನೆಯನ್ನು ಕೇಳಬಹುದು, ಯಾವ ಮನೆತನದಲ್ಲಿ ಸತಿ ಸಹಗಮನ ಪದ್ಧತಿ ಆಚರಣೆಯಲ್ಲಿತ್ತು ಅಂದಾಗ ಆ ಯಾವ ಮನೆತನ ಅಂದ್ರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡೋದಾದ್ರೆ ನಾವು ವರ್ಧನರ ಮನೆತನ ಅಂತಕ್ಕಂಥದ್ದು ಏನಾಗಿತ್ತಪ್ಪ ಅಂದ್ರೆ ಅದರಲ್ಲಿ ಒಂದು ಸತಿ ಸಹಗಮನ ಪದ್ಧತಿಯನ್ನು ಒಳಗೊಂಡಿರ್ತಕ್ಕಂಥ ರಾಜ್ಯ ಮನೆತನ ಆಗಿತ್ತು. ಅವಾಗ ಅವಳು ಮರಣವನ್ನು ಹೊಂದಿದ ನಂತರ ಆ ಮನೆತನದಲ್ಲಿ ನಾವು ನೋಡ್ತಾ ಇದ್ದೇವೆ ಏನಪ್ಪ ಅಂದ್ರೆ ಪ್ರಭಾಕರ ವರ್ಧನ ಮತ್ತು ರಾಜ್ಯವರ್ಧನ ಮತ್ತು ಹರ್ಷವರ್ಧನ ಅಂತಕ್ಕಂಥವ್ರ ಆಡಳಿತವನ್ನು ಮುಂದುವರಿಸ್ತಾರೆ. ಅದರಲ್ಲಿ ಪ್ರಭಾಕರ ವರ್ಧನ ಆಡಳಿತವನ್ನು ಮಾಡ್ತಿರ್ತಾನ. ಮಗಳ ಸಹೋದರಿಯಾಗಿರ್ತಕ್ಕಂಥ ರಾಜೇಶ್ವರಿಯನ್ನ ಏನ್ ಮಾಡ್ತಾರಪ್ಪ ಅಂದ್ರ ಗೃಹವರಮನಿಗೆ, ಕನೋಜದ ಗೃಹವರ್ಮನಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾರ. ಕನೋಜದ ಗೃಹವರ್ಮನಿಗೆ ಕೊಟ್ಟ ಮದುವೆಯನ್ನು ಮಾಡಿದ ನಂತರ ಅಲ್ಲಿ ಏನಾಗ್ತೈತಪ್ಪ ಅಂದ್ರ ಮಾಳವದ ದೇವಗುಪ್ತ ಅಂತಕ್ಕಂಥವ್ನು ಏನ್ ಮಾಡ್ತಾನಪ್ಪ ಅಂದ್ರೆ ಆ ಮನೆತನದ ಮೇಲೆ ದಾಳಿಯನ್ನು ಮಾಡ್ತಾನೆ. ಯಾವ ಮನೆತನದ ಮೇಲೆ ಅಂದ್ರ ಗೃಹವರ್ಮನ, ಕನೋಜಿನ ಗೃಹವರ್ಮನ ಮೇಲೆ ದಾಳಿಯನ್ನು ಮಾಡಿ ಆ ಗೃಹವರ್ಮನನ್ನ ಕೊಂದು ಅವನ ಹೆಂಡತಿಯಾಗಿರ್ತಕ್ಕಂಥ ರಾಜೇಶ್ವರಿಯನ್ನು ಏನ್ ಮಾಡ್ತಾನಪ್ಪ ಅಂದ್ರೆ ಕನೋಜಿನಲ್ಲಿ ಬಂಧಿಸಿರ್ತಾನ. ಈ ಸಮಯದಲ್ಲಿ ಆತನಿಗೆ ಯಾರು ಸಹಾಯ ಮಾಡ್ತಾರಪ್ಪ ಅಂದ್ರ ಗೌಡ ದೇಶದ ಶಶಾಂಕನು ಸಹ ಏನ್ ಮಾಡ್ತಾನಪ್ಪ ಅಂದ್ರ ಸಹಾಯವನ್ನ ಮಾಡ್ತಾನಂತ ನೋಡ್ತಾ ಇದೀವಿ. ಈ ಸಂದರ್ಭದಲ್ಲಿ ಅಣ್ಣನಾಗಿರ್ತಕ್ಕಂತಹ ಪ್ರಭಾಕರ ವರ್ಧನ ಏನ್ ಮಾಡ್ತಾನಪ್ಪ ಅಂದ್ರ ಆ ಒಂದು ಗೌಡ ದೇಶದ ಶಶಾಂಕನನ್ನ ಮತ್ತು ಮಾಳವದ ದೇವಗುಪ್ತನನ್ನ ಕೊಲ್ಲಬೇಕಂತ ತಿಳ್ಕೊಂಡ ಯುದ್ಧವನ್ನ ಮಾಡಕ್ಕೆ ಮುಂದಾಗ್ತಾನೆ. ಆದ್ರೆ ಈ ಸಮಯದಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ಮಾಳವದ ದೇವಗುಪ್ತನನ್ನ ಸೋಲಿಸಿದ. ಆದ್ರೆ ಅಂತ ಸಂದರ್ಭದಲ್ಲಿ ಯಾರಪ್ಪ ಅಂದ್ರ ಈ ಒಂದು ಗೌಡ ದೇಶದ ಶಶಾಂಕನಿಂದ ಈ ಪ್ರಭಾಕರ ವರ್ಧನ ಅಂತಕ್ಕಂಥವ್ನು ಏನ್ ಮಾಡ್ತಾನಪ್ಪ ಅಂದ್ರ ಮರಣವನ್ನ ಅಪ್ತಾನ ಅಂತಕ್ಕಂಥ ಸಹ ನಾವು ನೋಡ್ತಾ ಇದ್ದೇವೆ. ಹೀಗೆ ಆ ಪ್ರಭಾಕರ ವರ್ಧನ ಮರಣವನ್ನು ಹೊಂದಿದ ನಂತರ ಅಧಿಕಾರಕ್ಕೆ ಬಂದವನು ಯಾರಪ್ಪ ಅಂದ್ರ ಹರ್ಷವರ್ಧನ. ಹಾಗಾದ್ರೆ ಈ ಹರ್ಷವರ್ಧನನು ಸಿಂಹಾಸನ ಏರಿದಾಗ ಆತನಿಗೆ ಏನಪ್ಪಾ ಅಂದ್ರೆ 16 ವರ್ಷ, ಅಂದ್ರೆ 16 ವರ್ಷದ ಯುವಕನಾಗಿದ್ದ ಯಾರಂದ್ರ ಹರ್ಷವರ್ಧನ, ಹೌದಲ್ರಿ? ಹಾಗಾದ್ರೆ ಇದೇ ವೇಳೆಗೆ ಅವನು ಬದುಕಿನಲ್ಲಿ ಹಲವು ದುರಂತಗಳನ್ನ ಏನಾಗಿದ್ದಪ್ಪ ಅಂದ್ರೆ ಘಟಿಸಿದವು, ನಡೆದದ್ದು ಅಂತಕ್ಕಂಥದ್ದು ನೋಡ್ತಾ ಇದ್ವಿ. ಅಂದ್ರೆ ಹರ್ಷವರ್ಧನನ ತಂದೆ ಆಗಿರ್ತಕ್ಕಂಥ ಪ್ರಭಾಕರ ವರ್ಧನ ಮರಣವನ್ನು ಹೊಂದಿದ ನಂತರ ಆತನ ಅಣ್ಣನಾಗಿರ್ತಕ್ಕಂಥ ರಾಜ್ಯವರ್ಧನನು ಅಧಿಕಾರಕ್ಕೆ ಬಂದ. ತಂಗಿ ರಾಜಶ್ರೀಯನ್ನ ಏನ್ ಮಾಡ್ತಾನಪ್ಪ ಅಂದ್ರ ಮೌಖರಿ ಮನೆತನದ ಗೃಹವರ್ಮನಿಗೆ ಕೊಟ್ಟು ವಿವಾಹ ಮಾಡಿಕೊಡ್ಲಾಗ್ತದೆ. ಆದರೆ ಮಾಳ್ವದ ದುಷ್ಟ ರಾಜನೊಬ್ಬ ಆ ಗೃಹವರ್ಮನನ್ನ ಕೊಂದು ಆ ರಾಜೇಶ್ವರಿಯನ್ನ ಏನ್ ಮಾಡ್ತಾನಪ್ಪ ಅಂದ್ರ ಕನೋಜಿನಲ್ಲಿ ಬಂಧಿಸಿರ್ತಾನ. ಆಗ ರಾಜ್ಯವರ್ಧನ ಏನ್ ಮಾಡ್ತಾನಪ್ಪ ಅಂದ್ರ ಈ ಸಮಯದಲ್ಲಿ ದಂಡೆತ್ತಿ ಹೋಗಿ ಮಾಳ್ವದ ಸೇನೆಯನ್ನ ಸೋಲಿಸ್ತಾನ. ಆದ್ರೂ ಸಹ ಗೌಡ ದೇಶದ ಶಶಾಂಕನಿಂದ ಕೊಲ್ಲಲ್ಪಡ್ತಾನಂತಕ್ಕಂಥದ್ದು ನೋಡ್ತಾ ಇದೀವಿ. ಇಂತಹ ಸಂಕಟದ ಸಮಯದಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ಹರ್ಷವರ್ಧನನು ಏನ್ ಮಾಡ್ತಾನ, ಅಧಿಕಾರಕ್ಕೆ ಬಂದ ಅಂತಕ್ಕಂಥದನ್ನು ಸಹ ನಾವು ನೋಡ್ತಾ ಇದೀವಿ. ನೋಡ್ರಿ, ಹರ್ಷವರ್ಧನನ ಸಾಮ್ರಾಜ್ಯವನ್ನು ನಾವು ನೋಡ್ತಾ ಇದೀವಿ. ಹರ್ಷವರ್ಧನನ ಸಾಮ್ರಾಜ್ಯ ನೋಡ್ರಿ ಯಾವ ರೀತಿಯಾಗಿದೆ. ಹಾಗಾದ್ರೆ ನೋಡ್ರಿ, ತಾನೇಶ್ವರ, ಮಥುರಾ, ಅಹಿಚ್ಛತ್ರ, ಕನೋಜ, ಪ್ರಯಾಗ, ಉಜ್ಜಯಿನಿ, ವಾರಣಾಸಿ, ವೈಶಾಲಿ, ನಳಂದ ಇವೆಲ್ಲ ಏನಾಗಿತ್ತಪ್ಪ ಅಂದ್ರೆ ಹರ್ಷವರ್ಧನನ ಒಂದು ಸಾಮ್ರಾಜ್ಯ ಆಗಿತ್ತು. ಹಾಗಾದ್ರೆ ಈ ಹೊತ್ತಿಗೆ ಬಂಧನದಿಂದ ಬಿಡುಗಡೆಗೊಂಡಿರ್ತಕ್ಕಂತಹ ಸಹೋದರಿ ವಿಂಧ್ಯ ಪರ್ವತದ ಅರಣ್ಯದಲ್ಲಿ ಏನ್ ಮಾಡ್ತಾ ಇದ್ದಳಪ್ಪ ಅಂದ್ರೆ ಅಲಿತಿದ್ದಳು. ಆ ವಿಂಧ್ಯ ಪರ್ವತದ ಅರಣ್ಯದಲ್ಲಿ ಅಲಿಯುತ್ತಿದ್ದ ವಿಧವೆಯಾಗಿರ್ತಕ್ಕಂತಹ ತಂಗಿ ರಾಜೇಶ್ವರಿಯನ್ನ ಏನ್ ಮಾಡ್ತಾನಪ್ಪ ಅಂದ್ರ ಪತ್ತೆ ಹಚ್ಚಿದ. ಪತ್ತೆ ಹಚ್ಚಿ ಮುಂದೆ ಭಾವನಾಗಿರ್ತಕ್ಕಂಥ ಗ್ರಹವರ್ಮನ ಒಂದು ಮೌಖರಿ ರಾಜ್ಯವನ್ನ ಕೂಡ ಹರ್ಷವರ್ಧನ ಏನ್ ಮಾಡ್ತಾನ, ತನ್ನ ಆಳ್ವಿಕೆಗೆ ಒಳಪಡಿಸಿಕೊಂಡ ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ಮೌಖರಿ ಅಂದ್ರೆ ನೋಡಿ, ಮೌಖರಿಗಳ ಕನೋಜ್ ನಗರವನ್ನ ತನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡು ಬಿಡ್ತಾನ. ಯಾರಪ್ಪ ಅಂದ್ರೆ ಹರ್ಷವರ್ಧನ. ಯಾವಾಗ ಸಹೋದರಿ ಏನ್ ಮಾಡ್ತಾಳಪ್ಪ ಅಂದ್ರ ಈ ಒಂದು ಯಾರಪ್ಪ ಅಂದ್ರ ಮಾಳ್ವದ ದೇವಗುಪ್ತನಿಂದ ತಪ್ಪಿಸಿಕೊಂಡು ವಿಂಧ್ಯ ಪರ್ವತದಲ್ಲಿ ಏನ್ ಮಾಡ್ತಿರ್ತಾಳಪ್ಪ ಅಂದ್ರ ಅಲಿತಿರ್ತಾಳ. ಆ ಸುದ್ದಿಯನ್ನ ಕೇಳಿರ್ತಕ್ಕಂಥ ಅಣ್ಣನಾಗಿರ್ತಕ್ಕಂತಹ ರಾಜ್ಯವರ್ಧನ ಆ ವಿಧವೆ ತಂಗಿಯಾಗಿರ್ತಕ್ಕಂಥ ರಾಜಶ್ರೀಯನ್ನ ಪತ್ತೆ ಮಾಡಿಕೊಂಡು ಬಂದು ಏನ್ ಮಾಡ್ತಾನಪ್ಪ ಅಂದ್ರ ಅವಳಿಗೆ ರಕ್ಷಣೆಯನ್ನ ನೀಡ್ತಾನ. ಆತನ ಭಾವನಾಗಿರ್ತಕ್ಕಂಥ ಗ್ರಹವರ್ಮನ ರಾಜ್ಯವನ್ನು ಸಹ ಏನ್ ಮಾಡ್ತಾನಪ್ಪ ಅಂದ್ರೆ ಹರ್ಷವರ್ಧನ ತನ್ನ ಸಾಮ್ರಾಜ್ಯದ ಆಳ್ವಿಕೆಗೆ ಒಳಪಡಿಸಿಕೊಂಡು ಬಿಟ್ಟ ಅಂತ ಹೇಳಿ ನೋಡ್ತಾ ಇದೀವಿ. ಅದನ್ನ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಬರ್ತಾನೆ. ಯಾರಪ್ಪ ಅಂದ್ರ ಈ ಹರ್ಷವರ್ಧನ. ವರ್ಧನರ ಮನೆತನದ ರಾಜಧಾನಿ ಅಂತೇಳಿ ಯಾವ್ದಾಗಿ ಬರ್ತದಪ್ಪ ಅಂದ್ರ ಅದು ಕನೋಜ್ ಅಂತಕ್ಕಂಥದ್ದು ಏನಾಗ್ತದಂದ್ರ ಅದರ ರಾಜಧಾನಿ ಆಗಿ ಬಿಟ್ಟಿತ್ತು. ರಾಜಧಾನಿಯನ್ನಾಗಿ ಮಾಡಿಕೊಂಡು ಬಿಟ್ಟ. ಅದ ಸಮಯದಲ್ಲಿ ಆತನ ಅಣ್ಣನಾಗಿರ್ತಕ್ಕಂಥ ರಾಜ್ಯವರ್ಧನನ ಸಾವಿಗೆ ಕಾರಣ ಆಗಿರ್ತಕ್ಕಂತಹ ಶಶಾಂಕನ ಮೇಲೆ ಯುದ್ಧವನ್ನು ಸಾರ್ತಾನ. ಮುಂದೆ ಸಾಕಷ್ಟು ಸೇನೆಯನ್ನ ಸಂಘಟಿಸಿ ಕಾಶ್ಮೀರ, ಸಿಂಧ್ ಪ್ರದೇಶಗಳನ್ನ ಗೆದ್ದುಕೊಳ್ತಾನ. ದಕ್ಷಿಣ ಭಾರತದ ಮೇಲೆ ಆಕ್ರಮಣವನ್ನು ಸಹ ಕೈಗೊಂಡನ. ದಕ್ಷಿಣದಲ್ಲಿ ನರ್ಮದಾ ನದಿಯ ತೀರದಲ್ಲಿ ಬಂದು ಆ ನರ್ಮದಾ ತೀರದವರೆಗೂ ತನ್ನ ಒಂದು ಏನ್ ಮಾಡಿರ್ತಾನಪ್ಪ ಅಂದ್ರ ಆಡಳಿತವನ್ನ ಮುಂದುವರಿಸ್ಕೊಂಡು ಹೋಗ್ತಾನ ಅಂತೇಳಿ ನೋಡ್ತಾ ಇದೀವಿ. ಆದ್ರ ಈ ಸಮಯದಲ್ಲಿ ನೋಡ್ತಾ ಇದೀವಿ, ಈ ದಕ್ಷಿಣ ಭಾರತದ ನರ್ಮದಾ ನದಿ ತೀರದಲ್ಲಿ ಬಂದು ಕನ್ನಡದ ದೊರೆಯಾಗಿರ್ತಕ್ಕಂತಹ ಚಾಲುಕ್ಯರ ಮನೆತನದ ಪ್ರಸಿದ್ಧ ದೊರೆಯಾಗಿರ್ತಕ್ಕಂತಹ ಇಮ್ಮಡಿ ಪುಲಕೇಶಿ, ಆ ಇಮ್ಮಡಿ ಪುಲಕೇಶಿಯನ್ನ ಸೋಲಿಸಬೇಕಂತೇಳಿ ಪ್ರಯತ್ನವನ್ನು ಮಾಡ್ತಾನೆ. ಒಟ್ಟಾರೆಯಾಗಿ ಉತ್ತರ ಭಾರತದಲ್ಲಿ ತನ್ನದೇ ಆಗಿರ್ತಕ್ಕಂಥ ಆಧಿಪತ್ಯವನ್ನು ಸಾಧಿಸಿರ್ತಕ್ಕಂಥ ಹರ್ಷವರ್ಧನ ಸುಮಾರು 40 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸ್ತಾನೆ. ಆದರೆ ದಕ್ಷಿಣ ಭಾರತದಲ್ಲಿ ಈ ಒಂದು ಕನ್ನಡ ದೊರೆ, ಚಾಲುಕ್ಯರ ಮನೆತನದ ಪ್ರಸಿದ್ಧ ದೊರೆ ಆಗಿರ್ತಕ್ಕಂತಹ ಇಮ್ಮಡಿ ಪುಲಕೇಶಿಯೊಂದಿಗೆ ಯುದ್ಧವನ್ನ ಮಾಡ್ತಾನ. ಆ ಯುದ್ಧದಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ಹರ್ಷವರ್ಧನ ಅಂತಕ್ಕಂಥವನು ಏನ್ ಮಾಡ್ತಾನ, ಸೋಲನ್ನ ಅನುಭವಿಸ್ತಾನ. ಸೋಲನ್ನ ಅನುಭವಿಸಿರ್ತಕ್ಕಂಥ ಹರ್ಷವರ್ಧನಿಗೆ ಏನಾಗ್ತದಪ್ಪ ಅಂದ್ರ ಸೋಲನ್ನ ಅನುಭವಿಸಿರ್ತಕ್ಕಂಥ ಹರ್ಷವರ್ಧನ ಈ ಸಮಯದಲ್ಲಿ ಯಾರಿಗಪ್ಪ ಅಂದ್ರೆ ಇಮ್ಮಡಿ ಪುಲಕೇಶನಿಗೆ ದಕ್ಷಿಣ ಪತೇಶ್ವರ ಎಂಬ ಬಿರುದನ್ನ ಕೊಡ್ತಾನ. ಯಾರ? ಈ ಹರ್ಷವರ್ಧನ ಅಂತಕ್ಕಂಥವ್ನು ಏನ್ ಮಾಡ್ತಾನಪ್ಪ ಅಂದ್ರ ಇಮ್ಮಡಿ ಪುಲಕೇಶನಿಗೆ ಹರ್ಷವರ್ಧನ ಅಂತಕ್ಕಂಥ ಇಮ್ಮಡಿ ಪುಲಕೇಶನಿಗೆ ಏನಂತ ಕೊಡ್ತಾನಪ್ಪ ಅಂದ್ರ ದಕ್ಷಿಣ ಪತೇಶ್ವರ ಎಂಬ ಬಿರುದನ್ನ ಕೊಡ್ತಾನ. ಉತ್ತರ ಪತೇಶ್ವರನ ಸೋಲಿಸಿರ್ತಕ್ಕಂಥ ನೀನು ದಕ್ಷಿಣ ಪತೇಶ್ವರ ಅಂತೇಳಿ ಬಿರುದನ್ನ ಕೊಡ್ತಾನ ಅಂತೇಳಿ ನೋಡ್ತಾ ಇದೀವಿ. ಅಷ್ಟೇ ಅಲ್ಲದೆ ನಾವು ನೋಡ್ತಾ ಇದೀವಿ, ಈ ಸಮಯದಲ್ಲಿ ನಾವು ನೋಡುವಾಗ ಆ ಹಿಮ್ಮಡಿ ಪುಲಕೇಶಿ ಈತನನ್ನ ಸೋಲಿಸಿದರ ಸವಿ ನೆನಪಿಗಾಗಿ ತನ್ನನ್ನ ತಾನ ಪರಮೇಶ್ವರ ಅಂತೇಳಿ ಸಹ ಕರೆದುಕೊಂಡ ಅಂತಕ್ಕಂಥದ್ದು ಸಹ ನಾವು ನೋಡ್ತಾ ಇದ್ದೀವಿ. ಅದರ ಈ ರೀತಿಯಾಗಿ ಒಟ್ಟಾರೆಯಾಗಿ ಹರ್ಷವರ್ಧನ ಏನ್ ಮಾಡ್ತಾನಪ್ಪ ಅಂದ್ರ ಈ ಉತ್ತರ ಭಾರತದ ಮೇಲೆ ತನ್ನ ಪ್ರಭುತ್ವವನ್ನು ಸಾಧಿಸಿ ಸುಮಾರು 40 ವರ್ಷಗಳ ಕಾಲ ಆಳ್ವಿಕೆಯನ್ನ ಮಾಡಿದ. ಕೊನೆಗೆ ನೋಡ್ರಿ, ಇಲ್ಲಿ ಚೀನಾದ ಪ್ರವಾಸಿಯಾಗಿರ್ತಕ್ಕಂಥ ಹುಯೆನ್ ಸ್ಟ್ಯಾಂಗ್ನ ಸಹ ಹರ್ಷವರ್ಧನನ ಆಪ್ತನಾಗಿದ್ದರು ಅಂತೇಳಿ ನೋಡ್ತಾ ಇದ್ವಿ. ಹಾಗಾದ್ರೆ ಈ ಹರ್ಷವರ್ಧನನ ಕಾಲದಲ್ಲಿ ಸಾಹಿತ್ಯ ಹೇಗಾಗಿತ್ತು ನೋಡ್ರಿ. ಹಾಗಾದ್ರೆ ಸಾಹಿತ್ಯದ ಬಗ್ಗೆ ನಾವು ನೋಡುವಾಗ ಹರ್ಷವರ್ಧನನು ಕಲಿ ಮಾತ್ರವಾಗಿರಲಿಲ್ಲ, ಕವಿಯೂ ಸಹ ಆಗಿದ್ದ ಅಂತೇಳಿ ನೋಡ್ತಾ ಇದೀವಿ. ಅದಕ್ಕೆ ಉದಾಹರಣೆ ಸ್ವತಃ ಹರ್ಷವರ್ಧನನೇ ಸಂಸ್ಕೃತ ಭಾಷೆಯಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ಪ್ರಿಯದರ್ಶಿಕ ಅಂತಕ್ಕಂತಹ ಒಂದು ಕೃತಿಯನ್ನ ಬರಿತಾನ. ಆ ನಂತರ ರತ್ನಾವಳಿ ಅಂತಕ್ಕಂಥ ಕೃತಿಯನ್ನ ಬರಿತಾನ. ಆ ನಂತರ ನಾಗಾನಂದ ಅಂತಕ್ಕಂಥ ಪ್ರಮುಖ ಮೂರು ಆಗಿರ್ತಕ್ಕಂಥ ನಾಟಕಗಳನ್ನು ಸಹ ಹರ್ಷವರ್ಧನ ರಚನೆ ಮಾಡಿದ ಅಂತೇಳಿ ನೋಡ್ತಾ ಇದ್ದೀವಿ. ನೋಡ್ರಿ, ಯಾವ್ಯಾವಪ್ಪ ಅಂದ್ರ ಪ್ರಿಯದರ್ಶಿಕ, ರತ್ನಾವಳಿ ಮತ್ತು ನಾಗಾನಂದ ಎಂಬ ಪ್ರಮುಖವಾಗಿರ್ತಕ್ಕಂಥ ಮೂರು ನಾಟಕಗಳನ್ನ ರಚಿಸಿದ. ಅಷ್ಟೇ ಅಲ್ಲದೆ ಬಾಣಭಟ್ಟ ಅಂತಕ್ಕಂಥ ಕವಿ ಸಹ ಈ ಸಂದರ್ಭದಲ್ಲಿ ಹರ್ಷವರ್ಧನ ಆಡಳಿತದಲ್ಲಿ ಇದ್ದ. ಹಾಗಾದ್ರೆ ಬಾಣಭಟ್ಟನು ಸಹ ಹರ್ಷವರ್ಧನನನ್ನ ಕುರಿತು ಹರ್ಷ ಚರಿತೆ ಅಂತಕ್ಕಂತಹ ಪ್ರಮುಖವಾಗಿರ್ತಕ್ಕಂತಹ ಕೃತಿಯನ್ನ ಬರಿತಾನೆ. ಯಾವ ಕೃತಿಯನ್ನ? ಹರ್ಷ ಚರಿತೆ ಅಂತಕ್ಕಂತಹ ಪ್ರಮುಖವಾಗಿರ್ತಕ್ಕಂಥ ಕೃತಿಯನ್ನ ಬರೆದ ಅಂತೇಳಿ ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಶಿಕ್ಷಣ ಪ್ರೇಮಿಯಾಗಿರ್ತಕ್ಕಂಥ ಹರ್ಷವರ್ಧನನು ಪ್ರಾಚೀನ ಒಂದು ವಿಶ್ವವಿದ್ಯಾಲಯವಾಗಿರ್ತಕ್ಕಂತಹ ನಳಂದ ವಿಶ್ವವಿದ್ಯಾಲಯಕ್ಕೆ ಏನು ಮಾಡ್ತಾ ಇದ್ದಪ್ಪ ಅಂದ್ರ ಉದಾರವಾಗಿರ್ತಕ್ಕಂತಹ ದಾನ ದತ್ತಿಗಳನ್ನ ನೀಡ್ತಾ ಇದ್ದ ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ಈ ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ನಾವು ನೋಡುವಾಗ ಏನಾಗಿತ್ತಪ್ಪ ಅಂದ್ರೆ ನಳಂದ ವಿಶ್ವವಿದ್ಯಾಲಯದಲ್ಲಿ 10,000 ಜನ ವಿದ್ಯಾರ್ಥಿಗಳಿದ್ರು, 1500 ಬೋಧಕರಿದ್ರು ಅಂತೇಳಿ ನೋಡ್ತಾ ಇದ್ದೀವಿ. ಎಷ್ಟು ಸಾವಿರ ಜನ? 10,000 ಜನ ವಿದ್ಯಾರ್ಥಿಗಳು, 1500 ಬೋಧಕರಿದ್ದುದನ್ನು ಸಹ ನಾವು ಈ ಸಮಯದಲ್ಲಿ ಕಾಣ್ತಾ ಇದ್ದೀವಿ. ಹಾಗಾದ್ರೆ ನಾವು ಮತ್ತೆ ನೋಡುವಾಗ ಹರ್ಷವರ್ಧನನು ಸರ್ವಧರ್ಮ ಸಹಿಷ್ಣು ವ್ಯಕ್ತಿಯಾಗಿದ್ದ, ಅಂದ್ರೆ ಎಲ್ಲಾ ಧರ್ಮಗಳನ್ನ ಗೌರವಿಸುತ್ತಿದ್ದ. ಆದರೆ ಮೂಲತಃ ಈತ ಯಾವ ಧರ್ಮಕ್ಕೆ ಸೇರಿದವನಾಗಿದ್ದ ಅಂದ್ರೆ ಶೈವ ಧರ್ಮಕ್ಕೆ ಸೇರಿದವನಾಗಿದ್ದ. ಆದರೂ ಸಹ ಕೊನೆಯದಾಗಿ ಯಾವ ಧರ್ಮವನ್ನ ಸ್ವೀಕಾರ ಮಾಡ್ತಾನಪ್ಪ ಅಂದ್ರೆ ಈತ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ. ಹೌದ್ರಿ, ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿರ್ತಕ್ಕಂಥ ಹರ್ಷವರ್ಧನನ ನೋಡ್ತಾ ಇದ್ದೇವೆ. ಕನೋಜ್ ಮತ್ತು ಪ್ರಯಾಗಗಳಲ್ಲಿ ಧರ್ಮ ಸಮ್ಮೇಳನಗಳನ್ನ ನಡೆಸ್ತಾನ. ಕ್ರಿಸ್ತ ಶಕ 643ರಲ್ಲಿ ನಾವು ನೋಡ್ತಾ ಇದ್ದೇವೆ, ಪ್ರಯಾಗದಲ್ಲಿ ಐದನೇ ಒಂದು ಬೌದ್ಧ ಧರ್ಮ ಸಮ್ಮೇಳನವನ್ನ ಯಾರು ನಡೆಸ್ತಾರಪ್ಪ ಅಂದ್ರೆ ಈ ಹರ್ಷವರ್ಧನ ಅಂತಕ್ಕಂಥವ್ ನಡೆಸ್ತಾನ. ಅಧ್ಯಕ್ಷ ಯಾರಾಗ್ತಾರಪ್ಪ ಅಂದ್ರೆ ಹುಯೆನ್ಸ್ತಾಂಗ್ ಅಂತಕ್ಕಂಥವನಾಗಿರ್ತಾನ. ನಾಲ್ಕನೇ ಬೌದ್ಧ ಧರ್ಮ ಸಮ್ಮೇಳನ. ಈ ರೀತಿಯಾಗಿ ಆ ಒಂದು ಸಮ್ಮೇಳನವನ್ನ ನಾವು ಹರ್ಷವರ್ಧನನ ಕಾಲದಲ್ಲಿ ನೋಡ್ತಾ ಇದ್ವಿ. ಹಾಗಾದ್ರೆ ಆತನ ಕಾಲಕ್ಕೆ ಭೇಟಿ ನೀಡಿರ್ತಕ್ಕಂತಹ ಹುಯೆನ್ಸ್ತಾಂಗನ ಬಗ್ಗೆ ನೋಡೋದಾದ್ರೆ ಹುಯೆನ್ಸ್ತಾಂಗನು ಚೀನಾ ದೇಶದ ಒಬ್ಬ ಪ್ರವಾಸಿಗನಾಗಿದ್ದ.
ಈತ ಸುಮಾರು 1400 ವರ್ಷಗಳ ಹಿಂದೆ ಏನು ಮಾಡ್ತಾನಪ್ಪ ಅಂದ್ರೆ ಭಾರತಕ್ಕೆ ಬಂದಿದ್ದ ಅಂತೇಳಿ ನೋಡ್ತಾ ಇದ್ದೀವಿ. ಎಷ್ಟು ನೂರು ವರ್ಷಗಳ ಹಿಂದೆ? 1400 ವರ್ಷಗಳ ಹಿಂದೆ ಭಾರತಕ್ಕೆ ಬಂದಿದ್ದ. 15 ವರ್ಷಗಳ ಕಾಲ ಭಾರತದಲ್ಲಿ ಸಂಚರಿಸಿ ಬೌದ್ಧ ಸಾಹಿತ್ಯವನ್ನು ಸಹ ಅಧ್ಯಯನವನ್ನ ಮಾಡಿದ, ನಡೆಸಿದ ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ನಳಂದ ವಿಶ್ವವಿದ್ಯಾಲಯದಲ್ಲಿ ಸಹ ಈ ಹುಯೆನ್ ಸ್ತಾಂಗ್ ಅಂತಕ್ಕಂಥವ್ನು ಏನ್ ಮಾಡ್ತಾನಪ್ಪ ಅಂದ್ರೆ ವಿದ್ಯಾರ್ಥಿಯಾಗಿ ಕಲಿತಿದ್ದ ಅಂತೇಳಿ ನೋಡ್ತಾ ಇದೀವಿ. ಹಾಗಾದ್ರೆ ಹರ್ಷವರ್ಧನನ ಆಸ್ಥಾನದಲ್ಲಿ ಹಲವು ವರ್ಷಗಳ ಕಾಲ ಸಹ ಈತ ನೆಲೆಸಿದ. ಆ ಭಾರತದ ಅನುಭವಗಳನ್ನ ಸಿಯುಕಿ ಅಂದ್ರೆ ಪಶ್ಚಿಮ ರಾಜ್ಯದ ದಾಖಲೆ, ರೆಕಾರ್ಡ್ ಆಫ್ ವೆಸ್ಟರ್ನ್ ಕಿಂಗ್ಡಮ್ ಎಂಬ ಪ್ರವಾಸಿ ಕಥನದಲ್ಲಿ ದಾಖಲಿಸಿದ. ಪ್ರಶ್ನೆ ಕೇಳಬಹುದು, ಶಿಯುಕಿ ಇದು ಯಾರ ಕೃತಿಯಾಗಿದೆ? ಇದು ಹುಯನ್ ಸ್ತಾಂಗ್ನ ಕೃತಿಯಾಗಿದೆ. ಹಾಗಾದ್ರೆ ಇದಕ್ಕೆ ಪಶ್ಚಿಮ ರಾಜ್ಯದ ದಾಖಲೆ ಅಂತೇಳಿ ಸಹ ಇದನ್ನು ಕೇಳ್ತಾರೆ. ಹಾಗಾದ್ರೆ ಇಂಗ್ಲಿಷ್ನಲ್ಲಿ ರೆಕಾರ್ಡ್ ಆಫ್ ವೆಸ್ಟರ್ನ್ ಕಿಂಗ್ಡಮ್ ಅಂತೇಳಿ ಸಹ ಕರೀತಾರೆ ಅಂತಕ್ಕಂಥದನ್ನ ನಾವು ನೋಡ್ತಾ ಇದ್ದೀವಿ. ಹಾಗೆ ನೋಡುವಾಗ ಇಲ್ಲಿರ್ತಕ್ಕಂಥ ಒಂದು ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ನೋಡ್ತಾ ಇದ್ದೀವಿ ನಾವು. ಯಾವ ವಿಶ್ವವಿದ್ಯಾಲಯ? ನಳಂದ ವಿಶ್ವವಿದ್ಯಾಲಯ. ಹಾಗಾದ್ರೆ ಈ ನಳಂದ ವಿಶ್ವವಿದ್ಯಾಲಯ ಅಂತಕ್ಕಂಥದ್ದು ಇಂದಿನ ಬಿಹಾರ ರಾಜ್ಯದಲ್ಲಿರುವ ನಳಂದ ವಿಶ್ವವಿದ್ಯಾಲಯವು ಗುಪ್ತರ ಕಾಲದಿಂದಲೂ 6 ಶತಮಾನಗಳಿಗೂ ಹೆಚ್ಚು ಜಗತ್ ಪ್ರಸಿದ್ಧಿಯನ್ನು ಪಡೆದಿತ್ತು. ಯಾವ ರಾಜ್ಯದಲ್ಲಿದೆ? ಬಿಹಾರ ರಾಜ್ಯದಲ್ಲಿ. ಆ ಬಿಹಾರ ರಾಜ್ಯದಲ್ಲಿರ್ತಕ್ಕಂತಹ ನಳಂದ ವಿಶ್ವವಿದ್ಯಾಲಯವು ಗುಪ್ತರ ಕಾಲದಿಂದಲೂ 6 ಶತಮಾನಗಳಿಗೂ ಹೆಚ್ಚು ಜಗತ್ತು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ಒಂದು ವಿಶ್ವವಿದ್ಯಾಲಯ ಆಗಿತ್ತು. ಚೀನಾ ಮತ್ತು ಜಪಾನ್, ಅದೇ ರೀತಿಯಾಗಿ ಮುಂತಾದ ವಿದೇಶಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿಗೆ ಬರ್ತಾ ಇದ್ರು. ಎಲ್ಲಿಂದ? ಅಧ್ಯಯನಕ್ಕಾಗಿ ಜಪಾನ್ ದೇಶ ಮತ್ತು ಚೀನಾ ದೇಶ ಮುಂತಾದ ದೇಶಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಈ ನಮ್ಮ ಭಾರತದಲ್ಲಿ ಇರ್ತಕ್ಕಂತಹ ಬಿಹಾರ ರಾಜ್ಯದಲ್ಲಿರ್ತಕ್ಕಂಥ ನಳಂದ ವಿಶ್ವವಿದ್ಯಾಲಯಕ್ಕೆ ಅಧ್ಯಯನವನ್ನು ಮಾಡಲಿಕ್ಕೆ ಸಹ ಬರ್ತಾ ಇದ್ರು. ಇಲ್ಲಿ ನಾವು 8 ಮಹಾಪಾಠಶಾಲೆಗಳನ್ನ ನೋಡ್ತಾ ಇದ್ವಿ. ಎಷ್ಟು? 8 ಮಹಾಪಾಠಶಾಲೆಗಳು, 3 ಪ್ರಮುಖವಾಗಿರ್ತಕ್ಕಂಥ ಗ್ರಂಥ ಭಂಡಾರಗಳು ಸಹ ಇದ್ದವು. ಏನಪ್ಪ ಅಂದ್ರೆ ನಳಂದ ವಿಶ್ವವಿದ್ಯಾಲಯದಲ್ಲಿ 8 ಮಹಾಪಾಠಶಾಲೆಗಳಿದ್ದವು, 3 ಬೃಹತ್ತಾಕಾರಾಗಿರ್ತಕ್ಕಂಥ ಗ್ರಂಥ ಭಂಡಾರಗಳು ಸಹ ಇಲ್ಲಿದ್ದವು ಅಂತೇಳಿ ನೋಡ್ತಾ ಇದ್ವಿ. ಹಾಗಾದ್ರೆ ಬೌದ್ಧ ಮತ ಇಲ್ಲಿನ ಮುಖ್ಯ ಅಧ್ಯಯನ ವಿಷಯವಾಗಿದ್ರೂ ಸಹ ವೇದ, ಯೋಗ, ವೈದ್ಯ ಮತ್ತಿತರ ವಿಷಯಗಳನ್ನು ಸಹ ಇಲ್ಲಿ ಕಲಿಸ್ತಾ ಇದ್ರು. ಇನ್ನ ಕಾಲಾನಂತರದಲ್ಲಿ ಹಲವು ದಾಳಿಗಳ ಕಾರಣಕ್ಕೆ ವಿಶ್ವವಿದ್ಯಾಲಯದ ಗ್ರಂಥಗಳು ಏನಾಗಿದಪ್ಪ ಅಂದ್ರೆ ಬೆಂಕಿಗೆ ಆಹುತಿಯಾಗಿದ್ದವು ಅಂತೇಳಿ ನೋಡ್ತಾ ಇದ್ವಿ.
ಮಹಾಪಂಡಿತರು ಹೊಸು ನೀಗಿದರು. ಈ ಎಲ್ಲ ಕಾರಣಗಳಿಗೆ ನಳಂದ ವಿಶ್ವವಿದ್ಯಾಲಯದ ಖ್ಯಾತಿ ಮೇರೆಗೆ ಸರಿಯಿತು. ಹ್ವೇನ್ಸ್ತಾಂಗ್ ಈ ಒಂದು ಮಹಾವಿದ್ಯಾಲಯದಲ್ಲಿ ಹಲವು ವರ್ಷಗಳನ್ನು ಸಹ ಕಳೆದಿದ್ದ ಅಂತಕ್ಕಂಥದ್ದನ್ನು ಸಹ ನಾವು ಈ ಸಮಯದಲ್ಲಿ ನೋಡ್ತಾ ಇದ್ದೀವಿ. ಇದು ಏನಪ್ಪಾ ಅಂದ್ರೆ ನಳಂದ ವಿಶ್ವವಿದ್ಯಾಲಯ. ಹಾಗಾದ್ರೆ ನಳಂದ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣಕ್ಕಾಗಲಿ ಊಟ ವಸತಿಗಳಿಗಾಗಲಿ ಶುಲ್ಕವೇ ಇರಲಿಲ್ಲ. ಎಲ್ಲ ಖರ್ಚನ್ನು ನಿರ್ವಹಿಸಲು 100 ಗ್ರಾಮಗಳ ಆದಾಯವು ಮೀಸಲಾಗಿತ್ತು ಅಂತೇಳಿ ನೋಡ್ತಾ ಇದ್ವಿ. ಸಾಮ್ರಾಟನಾಗಿರ್ತಕ್ಕಂಥ ಹರ್ಷವರ್ಧನ ಈ ಮಹಾವಿದ್ಯಾಲಯದ ಪೋಷಕರಲ್ಲಿ ಒಬ್ಬನಾಗಿದ್ದ. ವಿದ್ಯಾರ್ಥಿ ಜೀವನ ಬಹಳಷ್ಟು ಕಟ್ಟುನಿಟ್ಟಾಗಿತ್ತು ಈ ಒಂದು ನಳಂದ ವಿಶ್ವವಿದ್ಯಾಲಯದಲ್ಲಿ. ಶ್ರೇಷ್ಠ ಪಂಡಿತರು, ಅಧ್ಯಾಪಕ ವರ್ಗದವರು ಸಹ ಎಲ್ಲಿದ್ರಪ್ಪ ಅಂದ್ರೆ ಈ ಒಂದು ನಳಂದ ವಿಶ್ವವಿದ್ಯಾಲಯದಲ್ಲಿ ಇದ್ರು ಅಂತಕ್ಕಂಥದ್ದನ್ನು ಸಹ ನಾವು ನೋಡ್ತಾ ಇದ್ವಿ. ಈ ರೀತಿಯಾಗಿ ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ಬಹಳಷ್ಟು ಮಾಹಿತಿ ಇದೆ. ಹಾಗಾದ್ರೆ ನಳಂದ ಎಂಬ ಹೆಸರು ಏನಪ್ಪಾ ಅಂದ್ರೆ ಬುದ್ಧನ ಪೂರ್ವ ಜನ್ಮದ ಹೆಸರಾಗಿತ್ತು ಅಂತಕ್ಕಂಥದ್ದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಅದ್ರಲ್ಲಿ ನೋಡ್ರಿ, ಅಭ್ಯಾಸಗಳದಾವ ನೋಡ್ರಿ. ಖಾಲಿ ಬಿಟ್ಟ ಸ್ಥಳಗಳನ್ನ ಸೂಕ್ತ ಪದದಿಂದ ಭರ್ತಿ ಮಾಡಿರಿ ಅಂತಿದೆ. ಹರ್ಷವರ್ಧನನ ಆಪ್ತನಾಗಿದ್ದ ಚೀನಾದ ಪ್ರವಾಸಿ ಯಾರಪ್ಪ ಅಂದ್ರ ಆತನೇ ಹುಯೆನ್ ಸ್ಟ್ಯಾಂಗ್ ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ಹುಯೆನ್ ಸ್ಟ್ಯಾಂಗನ ಪ್ರವಾಸ ಕಥನದ ಹೆಸರು ಯಾವ್ದಪ್ಪ ಅಂದ್ರ ಅದು ಏನಪ್ಪಾ ಅಂದ್ರ ಸಿಯುಕಿ ಅಂತೇಳಿ ನೋಡ್ತಾ ಇದೀವಿ. ಹಾಗಾದ್ರೆ ನಳಂದ ವಿಶ್ವವಿದ್ಯಾಲಯ ಅಂತಕ್ಕಂಥದ್ದು ಇಂದಿನ ಯಾವ ರಾಜ್ಯದಲ್ಲಿ ಇದೆ ಅಂದ್ರೆ ಅದು ನಳಂದ ಅಂತಕ್ಕಂಥ ವಿಶ್ವವಿದ್ಯಾಲಯ ಬಿಹಾರದ ರಾಜ್ಯದಲ್ಲಿ ಇದೆ ಅಂತೇಳಿ ನೋಡ್ತಾ ಇದ್ದೀವಿ. ಹರ್ಷವರ್ಧನನ್ನ ನರ್ಮದಾ ನದಿ ತೀರದಲ್ಲಿ ಸೋಲಿಸಿರ್ತಕ್ಕಂಥ ಕನ್ನಡದ ದೊರೆ ಯಾರಪ್ಪ ಅಂದ್ರ ಬಾದಾಮಿ ಚಾಲುಕ್ಯರ ಇಮ್ಮಡಿ ಪುಲಕೇಶಿ. ಹಾಗಾದ್ರೆ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಿದೆ. ಹರ್ಷವರ್ಧನನ ಅಣ್ಣ ರಾಜ್ಯವರ್ಧನ, ತಂಗಿ ರಾಜೇಶ್ವರಿಯಾಗಿದ್ದರು. ಹರ್ಷವರ್ಧನನ ರಾಜಧಾನಿ ಯಾವುದಾಗಿತ್ತಪ್ಪ ಅಂದ್ರೆ ಕನೋಜ್ ಅಂತಕ್ಕಂಥದ್ದಾಗಿತ್ತು. ಹಾಗಾದ್ರೆ ಹರ್ಷವರ್ಧನನು ರಚಿಸಿದ ನಾಟಕ ಯಾವುದಪ್ಪ ಅಂದ್ರ ರತ್ನಾವಳಿ, ನಾಗಾನಂದ, ಪ್ರಿಯದರ್ಶಿಕ ಅಂತಕ್ಕಂಥ ನಾಟಕಗಳನ್ನು ರಚಿಸಿದ. ಹಾಗಾದ್ರೆ ಪ್ರಾಚೀನ ಭಾರತದ ಖ್ಯಾತ ವಿಶ್ವವಿದ್ಯಾಲಯ ಅದು ನಳಂದ ವಿಶ್ವವಿದ್ಯಾಲಯವಾಗಿದೆ. ಹಾಗಾದ್ರೆ ಅದು ಎಲ್ಲಿದೆಯಪ್ಪ ಅಂದ್ರ ಬಿಹಾರ ರಾಜ್ಯದಲ್ಲಿ ಇದೆ ಅಂತೇಳಿ ನೋಡ್ತಾ ಇದೀವಿ. ಹಾಗಾದ್ರೆ ನಾವೇನು ಮಾಡಿದಪ್ಪ ಅಂದ್ರೆ ಉತ್ತರ ಭಾರತದ ರಾಜ್ಯ ಮನೆತನವಾಗಿರ್ತಕ್ಕಂತಹ ವರ್ಧನರ ಒಂದು ರಾಜ್ಯ ಮನೆತನದ ಬಗ್ಗೆ ನೋಡಿಕೊಂಡು, ಹಾಗಾದ್ರೆ ಇನ್ನು ನೆಕ್ಸ್ಟ್ ಬರ್ತಕ್ಕಂತಹ ಒಂದು ರಾಜ್ಯ ಮನೆತನ ಅಂದ್ರ ಅದು ಯಾವ್ದಪ್ಪ ಅಂದ್ರ ಕಾಶ್ಮೀರದ ಕಾರ್ಕೋಟ್ ರಾಜ ಮನೆತನ ಅಂತೇಳಿ ನೋಡ್ತೀವಿ. ಹಾಗಾದ್ರೆ ಈ ಕಾಶ್ಮೀರದ ಕಾರ್ಕೋಟ್ ರಾಜಮನೆತನದ ಬಗ್ಗೆ ನಾವು ನೋಡುವಾಗ ನೋಡಿ, ಕಾರ್ಕೋಟ್ ರಾಜಮನೆತನ ಅಂದಾಗ ನೋಡಿ, ಉತ್ತಮವಾಗಿ ಆಡಳಿತವನ್ನ ನಡೆಸಿರ್ತಕ್ಕಂತಹ, ಮಾದರಿ ರಾಜ್ಯವನ್ನ ಕಟ್ಟಿರ್ತಕ್ಕಂತಹ, ಅಸಾಧ್ಯವಾದುದನ್ನ ಸಾಧಿಸಿದ ಭಾರತದ ರಾಜ್ಯವಂಶಗಳಲ್ಲಿ ಕಾಶ್ಮೀರದ ಕಾರ್ಕೋಟ ವಂಶಸ್ಥರು ಒಬ್ಬರಾಗಿದ್ದರು. ಉತ್ತಮವಾಗಿ ಆಡಳಿತವನ್ನು ನಡೆಸಿರ್ತಕ್ಕಂತಹ, ಮಾದರಿಯ ರಾಜ್ಯವನ್ನ ಕಟ್ಟಿರ್ತಕ್ಕಂತಹ, ಅಸಾಧ್ಯವಾದದನ್ನ ಸಾಧಿಸಿದ ಭಾರತದ ರಾಜ್ಯವಂಶಗಳಲ್ಲಿ ಕಾಶ್ಮೀರದ ಏನಪ್ಪಾ ಅಂದ್ರೆ ಕಾರ್ಕೋಟ್ ವಂಶಸ್ಥರು ಒಬ್ಬರು ಆಗಿದ್ದರು. ಹಾಗಾದ್ರೆ ಇವರು ಸಾಮಾನ್ಯ ಶಕ ಅಂದ್ರೆ ಕ್ರಿಸ್ತ ಶಕ 625ರಲ್ಲಿ ರಾಜ ದುರ್ಲಭ ವರ್ಧನಿಂದ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಕಾರ್ಕೋಟ್ ರಾಜ ಮನೆತನವನ್ನ ಸ್ಥಾಪನೆ ಮಾಡ್ತಾರೆ. ಹಾಗಾದ್ರೆ ಕಾರ್ಕೋಟ ಸಾಮ್ರಾಜ್ಯ ಅಂತಕ್ಕಂಥದ್ದು ನೋಡ್ರಿ, ಒಂದು ಬಲಿಷ್ಠವಾಗಿರ್ತಕ್ಕಂಥ ಸಂಸ್ಥಾನಗಳಲ್ಲಿ ಒಂದಾಗಿತ್ತು. ದುರ್ಲಭ ವರ್ಧನಿಂದ ಸ್ಥಾಪನೆಯಾಗಿದ್ರು ಸಹ ಬಲಿಷ್ಠವಾಗಿರ್ತಕ್ಕಂಥ ಸಂಸ್ಥಾನಗಳಲ್ಲಿ ಇದು ಒಂದಾಗಿತ್ತು. ಸುಮಾರು 230 ವರ್ಷಗಳ ಕಾಲ ಇವರು ಏನ್ ಮಾಡ್ತಾರಪ್ಪ ಅಂದ್ರೆ ಸಾಮಾನ್ಯ ಶಕ 625ರಿಂದ ಹಿಡಿದು ಸಾಮಾನ್ಯ ಶಕ 855ರವರೆಗೆ ಈ ಕಾರ್ಕೋಟ ರಾಜ ಮನೆತನ ಏನು ಮಾಡಿತ್ತಪ್ಪ ಅಂದ್ರ ಹಿಮಾಲಯ ಮತ್ತು ಅದರ ತಪ್ಪಲಿನ ಪ್ರದೇಶಗಳಲ್ಲಿ ತನ್ನ ಪ್ರಭಾವವನ್ನು ಬೀರಿತು. ಅಷ್ಟೇ ಅಲ್ಲದ, ಹಿಮಾಲಯದ ಮತ್ತು ಅದರ ತಪ್ಪಲಿನ ಪ್ರದೇಶ ಅಷ್ಟೇ ಅಲ್ಲದ ಮಧ್ಯ ಏಷ್ಯಾದವರೆಗೂ ಸಹ ಕಾಶ್ಮೀರದ ಕಾರ್ಕೋಟ ಮನೆತನ ಅಂತಕ್ಕಂಥದ್ದು ತನ್ನದೇ ಆಗಿರ್ತಕ್ಕಂತಹ ಪ್ರಭಾವವನ್ನು ಬೀರಿತು ಅಂತೇಳಿ ನೋಡ್ತಾ ಇದೀವಿ ನೋಡ್ರಿ ನಾವು. ಎಂಥ ಪ್ರಭಾವವನ್ನು ಬೀರಿತು. ಇಲ್ಲಿಂದಲೇ ಹಿಮಾಲಯ ಮತ್ತು ಅದರ ತಪ್ಪಲಿನ ಪ್ರದೇಶಗಳಲ್ಲಿ ತನ್ನ ಪ್ರಭಾವವನ್ನು ಬೀರಿದರ ಜೊತೆಗೆ ಮತ್ತೆ ಎಲ್ಲಿಪ್ಪ ಅಂದ್ರ ಮಧ್ಯ ಏಷ್ಯಾದವರಿಗೂ ಸಹ ತನ್ನದೇ ಆಗಿರ್ತಕ್ಕಂತಹ ಪ್ರಭಾವವನ್ನು ಅದು ಬೀರಿತು. ಅದರ ಜೊತೆಗೆ ಪಾರಸ್ಟೋರ್ ಅಥವಾ ಪರಿಹಾಸಪುರ ಅಂತಕ್ಕಂಥದ್ದು ಇವರ ರಾಜಧಾನಿಯಾಗಿತ್ತು. ಅಂದ್ರೆ ಪಾರಸ್ಟೋರ್ ಮತ್ತು ಪರಿಹಾಸಪುರವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಕಾರ್ಕೋಟರು ಸೂರ್ಯೋಪಾಸಕರಾಗಿದ್ದರು. ಹಾಗಾದ್ರೆ ಕಾಶ್ಮೀರದ ಮಹತ್ವವನ್ನ ಸಾರುವ ಹೆಸರಾಂತ ಮಾರ್ತಾಂಡ ಸೂರ್ಯ ದೇವಸ್ಥಾನ ಇವರ ಕೊಡುಗೆಯಾಗಿದೆ. ನೋಡ್ರಿ, ಏನಾಗಿರು? ಸೂರ್ಯನ ಆರಾಧಕರಾಗಿದ್ರು. ಹಾಗಾದ್ರೆ ಕಾಶ್ಮೀರ ರಾಜ್ಯ ಮನೆತನದ ಮಹತ್ವವನ್ನ ಸಾರ್ತಕ್ಕಂತಹ ಹೆಸರಾಂತ ಅವ ಮಾರ್ತಾಂಡ ಸೂರ್ಯ ದೇವಸ್ಥಾನ ಅದು ಯಾರ ಕೊಡುಗೆಯಾಗಿದೆ ಅಂದ್ರೆ ಕಾಶ್ಮೀರದ ಕಾರ್ಕೋಟ ಮನೆತನದ ಕೊಡುಗೆಯಾಗಿದೆ. ಹಾಗಾದ್ರೆ ಈ ಕಾರ್ಕೋಟ ವಂಶದಲ್ಲಿ ಗಮನ ಸೆಳಿತಕ್ಕಂತಹ ಮತ್ತು ಅತ್ಯಂತ ಪ್ರಭಾವಿ ರಾಜನಾಗಿರ್ತಕ್ಕಂಥವನೇ ಲಲಿತಾದಿತ್ಯ. ಸಾಮಾನ್ಯ ಶಕ 724ರಲ್ಲಿ ಪಟ್ಟಕ್ಕೆ ಬಂದವನೇ ಈ ಲಲಿತಾದಿತ್ಯ. ಆತನ 36 ವರ್ಷಗಳ ಆಳ್ವಿಕೆಯಲ್ಲಿ ಸಾಮ್ರಾಜ್ಯ ಬಹಳಷ್ಟು ವಿಸ್ತಾರವನ್ನು ಕಂಡಿತು. ಅಂದ್ರ ಇಂದಿನ ಉತ್ತರ ಪ್ರದೇಶ, ಉತ್ತರಾಖಂಡ, ಬಿಹಾರ. ನೋಡ್ರಿ, ಬಿಹಾರ, ಉತ್ತರಾಖಂಡ, ಉತ್ತರ ಪ್ರದೇಶ ಇಲ್ಲಿಯವರೆಗೆ ನಾವು ಏನ್ ನೋಡ್ತಾ ಇದ್ದೀವಪ್ಪ ಅಂದ್ರೆ ಈ ಕಾಶ್ಮೀರದ ಕಾರ್ಕೋಟ ಮನೆತನದ ಬಗ್ಗೆ ನೋಡ್ತಾ ಇದ್ದೀವಿ. ಈತನ ಕಾಲವನ್ನ ಕಾರ್ಕೋಟ ವಂಶದ ಪ್ರಮುಖ ಅವಧಿ ಅಂತ ಕರೀತಾರೆ. ಯಾಕಂದ್ರ ಲಲಿತಾದಿತ್ಯನು ಕಲೆ, ಸಂಸ್ಕೃತಿ ಯಥೇಚ್ಛವಾಗಿ ಇವೆಲ್ಲವುಗಳಿಗೆ ಪ್ರೋತ್ಸಾಹವನ್ನು ನೀಡಿದವನಾಗಿದ್ದ. ಇನ್ನ ಕಾಶ್ಮೀರದ ಶೈವ ಸಿದ್ಧಾಂತದ ಅತ್ಯಂತ ವೈಭವದ ಕಾಲಘಟ್ಟವೆಂದು ಕಾರ್ಕೋಟರ ಕಾಲವನ್ನು ಹೇಳಲಾಗುತ್ತದೆ. ನೋಡಿ, ಯಾರ ಕಾಲಘಟ್ಟವನ್ನ ಕಾಶ್ಮೀರದ ಶೈವ ಸಿದ್ಧಾಂತದ ಅತ್ಯಂತ ವೈಭವದ ಕಾಲಘಟ್ಟ ಅಂತ ಕರಿತಾ ಇದೆ ಅಂದ್ರೆ ಅದು ಕಾರ್ಕೋಟ ಮನೆತನ. ಹಾಗಾದ್ರೆ ಈ ಅವಧಿಯಲ್ಲಿ ವಸುಗುಪ್ತ ಅಂತಕ್ಕಂಥ ಒಬ್ಬ ಶೈವ ಸೂತ್ರ ಏನ ಮಾಡಿದಪ್ಪ ಅಂದ್ರ ಆ ರಚನೆ ಮಾಡಿರ್ತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂತಹ ಒಂದು ಕೃತಿಯನ್ನ ನೋಡ್ತಾ ಇದ್ದೀವಿ. ವಸುಗುಪ್ತನ ಒಂದು ಪ್ರಮುಖ ಕೃತಿ ಯಾವ್ದಪ್ಪ ಅಂದ್ರೆ ಶೈವ ಸೂತ್ರ ಈ ಅವಧಿಯಲ್ಲಿ ರಚನೆಯಾಗಿತ್ತು. ಅದೇ ರೀತಿಯಾಗಿ ಕವಿಯಾಗಿರ್ತಕ್ಕಂಥ ಅಭಿನವ ಗುಪ್ತ ಕಾರ್ಕೋಟರ ಕಾಲದವನಾಗಿದ್ದ ಅಭಿನವ ಗುಪ್ತ ಸಹ. ಇನ್ನು ಶೈವ ಸೂತ್ರಗಳ ತ್ರಿಕ ಮತ್ತು ಕಾಲ ಅಂದ್ರೆ ಕೌಲ ಸಂಪ್ರದಾಯಗಳು ಸಹ ಈ ಅವಧಿಯಲ್ಲಿ ಅಭಿವೃದ್ಧಿಯನ್ನು ಕಂಡಿದವು. ನೋಡ್ರಿ, ಯಾವ ಶೈವ ಸೂತ್ರಗಳ ತ್ರಿಕ ಮತ್ತು ಕೌಲ ಸಂಪ್ರದಾಯಗಳು ಈ ಕಾಲದ ಅವಧಿಯಲ್ಲಿ ಉನ್ನತ ಸ್ಥಿತಿಯಲ್ಲಿದ್ದವು. ಆಮೇಲೆ ಹೆಸರಾಂತ ಕವಿಯಾಗಿರ್ತಕ್ಕಂತಹ ಕಲಹನನು ಸಹ ಲಲಿತಾದಿತ್ಯನ ಆಸ್ಥಾನದಲ್ಲಿದ್ದ. ಹೌದಲ್ರಿ? ಭಾರತದ ಇತಿಹಾಸದ ಪಿತಾಮಹ ಅಂತೇಳಿ ಕಲಹನನ್ನ ಕರಿತಾ ಇದೀವಿ. ಈತ ಯಾರ ಆಳ್ವಿಕೆ ಕಾಲದಲ್ಲಿ ಇದ್ದಂದ್ರ ಆತ ಯಾರ ಆಳ್ವಿಕೆ ಕಾಲದಲ್ಲಿ? ಲಲಿತಾದಿತ್ಯನ ಆಳ್ವಿಕೆಯ ಕಾಲದಲ್ಲಿ ಅದಿದ್ದ ಅಂತೇಳಿ ನೋಡ್ತಾ ಇದೀವಿ. ಹೌದಲ್ಲ? ಹೀಗೆ ನಾವು ಏನ್ ನೋಡಿದಪ್ಪ ಅಂದ್ರ ಈ ಕಾಶ್ಮೀರದ ಕಾರ್ಕೋಟ ರಾಜಮನೆತನದ ಬಗ್ಗೆ ನಾವು ನೋಡಿದ್ವಿ. ಹಾಗಾದ್ರ ಇನ್ನು ಮುಂದೆ ಬರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರ ಅದು ಯಾವ ಮನೆತನ? ರಜಪೂತರ ಮನೆತನ ಆಗಿತ್ತೆ. ಹಾಗಾದ್ರೆ ಈ ರಜಪೂತರ ಮನೆತನದ ಬಗ್ಗೆ ನಾವೇನು ಮಾಡೋಣಪ್ಪ ಅಂದ್ರೆ ಮುಂದಿನ ಅವಧಿಯಲ್ಲಿ ಅದರ ಬಗ್ಗೆ ಸವಿಸ್ತಾರವಾಗಿ ನೋಡೋಣ. ಹಾಗಾದ್ರೆ ಇಲ್ಲಿಯವರೆಗೆ ನೋಡಿ, ಈ ವಿಡಿಯೋವನ್ನು ಅತ್ಯುತ್ತಮ ರೀತಿಯಾಗಿ ವೀಕ್ಷಿಸಿದ್ರಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಮತ್ತೆ ನಾಳಿನ ಕ್ಲಾಸ್ನಲ್ಲಿ ಈ ಒಂದು ಉತ್ತರ ಭಾರತದ ರಾಜ್ಯ ಮನೆತನದ ಮುಂದುವರಿದ ಭಾಗದ ಬಗ್ಗೆ ಹೇಳುತ್ತೇನೆ. ಅಲ್ಲಿವರೆಗೆ ತಮಗೆಲ್ಲರಿಗೂ ಏನು ಮಾಡ್ತಾನಪ್ಪ ಅಂದ್ರೆ ಈ ಶುಭ ಒಂದು ಸಂಜೆಯನ್ನು ತಿಳಿಸಿ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. Thank you, ಧನ್ಯವಾದ.